ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್‌ದಲ್ಲಿ ಸೈಬರ್ ಕ್ರೈಂಗಳ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದ ಪೊಲೀಸರು. bagalkot ಜಿಲ್ಲೆಯ ಇಳಕಲ್ಲದ ಶಹರ್ ಪೊಲೀಸ್ ಠಾಣೆ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ಆದೇಶ ಮೇರೆಗೆ ನಗರದಲ್ಲಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಕಂಠಿ ಸರ್ಕಲ್ಗೆ ಆಗಮಿಸಿ
ರ್ಯಾಲಿ ಮಾಡಕತ್ತೀವಿ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ.
ಅಲ್ಲಿ ಸೇರಿದ್ದ ಸಾರ್ವಜನಿಕರಿಗೆ ಅಪಘಾತಗಳ ಬಗ್ಗೆ ಮತ್ತು ಸೈಬರ್ ಕ್ರೈಂಗಳ ಬಗ್ಗೆ ಸೋಮವಾರದಂದು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಎಎಸ್‌ಐ ಕೆ.ವಾಯ್ ವಾಲಿಕಾರ, ಪೊಲೀಸ್ ರಜಾಕ್ ಗುಡದಾರಿ ಮಾತನಾಡಿ ಬೈಕ್ ಓಡಿಸುವವರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿಬೇಕು, ಡ್ರೈವಿಂಗ್ ಲೈಸೆನ್ಸ್ ಪಡೆಯಬೇಕು.
ಬೇಡ್ರಿ, ಯಾರು ಮಾಸ್ಕ್ ಹಾಕೋರಿ, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ತೆಗೀರಿ. ಹಿಂದೆ ಕೂತವ್ರು ಏನ್ರಿ ಆಕ್ಸಿಡೆಂಟ್ ಆತಪ್ಪ ಅಂದ್ರೆ ಹಿಂದೆ ಕೂತವ್ರು ಇದು ಆತಪ್ಪ.
ಸದ್ಯ ಹೆಚ್ಚುತ್ತಿರುವ ಸೈಬರ್ ಕ್ರೈಂಗಳ ಬಗ್ಗೆ ಸಾರ್ವಜನಿಕರು ಜಾಗೃತರಾಗಿರಬೇಕು. ನಿಮಗೆ ಕರೆ ಮಾಡಿ ನಾವು ಬ್ಯಾಂಕ್ ಸಿಬ್ಬಂದಿ ವರ್ಗದವರು ಹಾಗೂ ಮ್ಯಾನೇಜರ್ ಎಂದು ನಂಬಿಸಿ ನಿಮ್ಮ ಒಟಿಪಿಯನ್ನು ಪಡೆದುಕೊಂಡು ಹಣವನ್ನು ಲಂಪಾಟಾಯಿಸುತ್ತಿದ್ದಾರೆ.
ಇದು ನಮ್ದು ಹೆಡ್ ಏನು ಕೈ
ಆದ್ದರಿಂದ ನಿಮ್ಮ ಮೊಬೈಲ್ಗೆ ಬರುವ ಒಟಿಪಿಗಳನ್ನು ಯಾರಿಗೂ ಶೇರ್ ಮಾಡಬಾರದು. ಪೊಲೀಸ್ ಸಹಾಯ ಬೇಕಾದಲ್ಲಿ ಒಂದು ಒಂದು ಎರಡುಗೆ ಕರೆ ಮಾಡಬಹುದು ಎಂದು ಹೇಳಿದರು. ವರದಿ ಭೀಮಣ್ಣ ಗಾಣಿಗೇರ, ಇಳಕಲ್.
ಇದು ಹಾಕೋರಿ. ಆಮೇಲೆ ಏನಾರ ಪ್ರಾಬ್ಲಮ್ ಇತ್ತು ಅಂದ್ರೆ ನಮ್ದು ಇನ್ನೂ ಒಂದು ವೆಹಿಕಲ್ ಐತಿ, one one two one one two call ಮಾಡ್ರಿ. ಅವರು ಬರ್ತಾರ, ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ನಿಮ್ಮದು. ಅವ್ರದ್ದಾಗ್ಲಿ ಸ್ಟೇಷನ್ ಸ್ಟೇಷನ್ ಫೋನ್ ಹಚ್ಚ್ರಿ, ನಾವು ಬರ್ತೀವಿ. ಅದಕ್ಕೆ ತಮಗೆ ತಿಳುವಳಿಕೆ ಹೇಳದಪ್ಪ ಅಂತಂದ್ರೆ ಮತ್ತೆ ಅನ್ಕೊಂಡು ಹೆಲ್ಮೆಟ್ ಹಾಕೋಬೇಕು. ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ರಿ. ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಳ್ಳಿ. ಹೆಲ್ಮೆಟ್ ಭಾಳ ಇಂಪಾರ್ಟೆಂಟ್.
ಒ ಟಿ ಪಿ ಕೊಡಬಾರ್ದು. ಯಾವುದೇ ಲಿಂಕ್ ಬರ್ತೈತಿ, ಲಿಂಕ್ ಒತ್ತಬಾರ್ದು. ಸಾಕಷ್ಟು ಉದಾಹರಣೆ ಅದಾವ. ರೊಕ್ಕ ಕಳ್ಕೊಂಡ್ರ ಒ ಟಿ ಪಿ ಕೊಟ್ಟು ಬ್ಯಾಂಕ್ ಮ್ಯಾನೇಜರ್ ಅಂತ ಹೇಳ್ತಾರ. ಯಾರು ಹೇಳಿದ್ರು ಬ್ಯಾಂಕಿಗೆ ಹೋಗ್ರಿ. ಬಟ್ ಫೋನ್ಯಾಗ ಯಾರೋ ಮ್ಯಾನೇಜರ್ ಅಂತ ಹೇಳಿದ್ರ ಅಂದ್ರೆ ಒ ಟಿ ಪಿ ಕೊಡಬಾರ್ದು. ಆಮೇಲೆ ಲಿಂಕ್ ಬರ್ತಾವ ವಾಟ್ಸಪ್ನಾಗ, ಯಾವ್ದೋ ಲಿಂಕ್ ಬರ್ತೈತಿ. ಆ ಲಿಂಕ್ ಒತ್ತಿದ್ರ ಅಂದ್ರೆ ನೇರವಾಗಿ ನಿಮ್ಮ ಅಕೌಂಟಿಗೆ ಫೋನ್ ನಂಬರ್ ಲಿಂಕ್ ಅದ, ನಿಮ್ಮ ರೊಕ್ಕ ಎಲ್ಲ ಹಾಳಾಕವು, ಆಟೋಮೆಟಿಕ್ ತಕೊಂಡ್ಬಿಡ್ತಾರ. ಅದಕ್ಕಂದ್ರೆ ಯಾವ್ದೋ ಲಿಂಕ್ ಒತ್ತಬೇಡ್ರಿ, ಒ ಟಿ ಪಿ ಹೇಳ್ಬೇಡ್ರಿ.
ಟೋಲ್ ಫ್ರೀ ನಂಬರ್ ಒಂದು ಹೇಳಿ ಸರ್, ಅದು one nine three zero. One nine three zero ಅಂತೇಳಿ ಅದು ಸೈಬರ್ ಕ್ರೈಮ್ ನಂಬರ್ ಐತಿ.
ಹಾ, ಹಂಗೇನಾರ ಆತಂದ್ರ ಒನ್ ನೈನ್ ತ್ರೀ ಜೀರೋ ಕಾಲ್
ನಿಮ್ದು ಏನೇ ಮೊಬೈಲ್
ಇಮಿಡಿಯೇಟ್ಲಿ ಕಾಲ್ ಮಾಡ್ತಾರೆ.
ಮಾಡ್ರಿ. ನಿಮ್ ಯಾವ ರೊಕ್ಕ ಕಳ್ಕೊಂಡ್ರ ಅದ್ರಾಗ ಬ್ಯಾಂಕ್ನಾಗಿಂದ ರೊಕ್ಕ.
ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆದ ಏನಾದ ಆದ್ರೂ ಕೂಡ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡ್ರಿ. ಇಲ್ಲ ಅಂದ್ರೆ ಅದೊಂದು ಕೂಡ ಆ್ಯಪ್ ಒಂದು ಎನ್ ಸಿ ಆರ್ ಪಿ ಅಂತ ಆ್ಯಪ್ ಇದೆ, ನ್ಯಾಷನಲ್ ಸೈಬರ್ ಕ್ರೈಮ್ ಪೋರ್ಟಲ್ ಅಂತ ಒಂದು ಆ್ಯಪ್ ಇದೆ. ಅದ್ರೊಳಗೆ ಸ್ವತಃ ನೀವೇ ಲಾಗಿನ್ ಆಗಿ ನೀವೇ ಕಂಪ್ಲೇಂಟ್ ಕೂಡ ರೈಸ್ ಮಾಡಬಹುದು. ಅದು ಒಲ್ಲಪ್ಪ ಅಂತಂದ್ರೆ ನಿಮ್ ಬಿಸಿ ಬಿಸಿ ಮಾತಾಡಿದ್ರೆ ಒನ್ ನೈನ್ ತ್ರೀ ಜೀರೋಕ್ಕೆ ಸೈಬರ್ ಕಾಲ್ ಮಾಡಿದ್ರೆ ನಿಮ್ ಸಹಾಯವಾಣಿ ಅದು. ನಿಮ್ದು ಏನಾದ್ರು ಅಕೌಂಟ್ ಏನಾರ ಹ್ಯಾಕ್ ಆಗೈತಂದ್ರೆ ಅಥವಾ ನಿಮ್ ಒ ಟಿ ಪಿ ಕೇಳಿ ನಿಮ್ಮ ಅಮೌಂಟ್ ಏನಾರ ಡಿಸ್ಕೋ ಹೋಗಿತ್ತಪ್ಪ ಅಂತಂದ್ರೆ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಿ. ಅವ್ರು ಇಲ್ಲೇ ನಿಮ್ಮ ಅಮೌಂಟ್ ಹೋಗೋದನ್ನ ಒನ್ ಅವರ್ ಅಲ್ಲಿ ತಡೆ ಹಿಡಿತಾರೆ.